ಸಂಸ್ಥೆಯ ವತಿಯಿಂದ ನಾವು ಇವತ್ತು ಸ್ವಚ್ಛತಾ ಮತ್ತು ಜಾಗೃತಿ ಒಂದು ಕಾರ್ಯಕ್ರಮವನ್ನು ಕೈಗೊಂಡಿದೆ. ಈ ಯುನೈಟೆಡ್ ವೇ ಬೆಂಗಳೂರು ಒಂದು ಸಂಸ್ಥೆಯು ಹೆಲ್ತ್ ಮತ್ತು ಎಜುಕೇಶನ್ ಅಲ್ಲಿ ನಾವು ಇವತ್ತು ಕೆಲಸ ಮಾಡಿ ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ನೂರ ಐವತ್ತು ಅಂಗನವಾಡಿಗಳನ್ನು ಕೂಡ ನಾವು ದುರಸ್ತಿ ಕಾರ್ಯವನ್ನು ಕೈಗೊಂಡಿದ್ದು ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಆಗಿರ್ಬೋದು ಎಲ್ಲ ಒಂದು ಅಂದ್ರೆ ಒಂದು ಅಂಗನವಾಡಿ ಕ್ಷೇತ್ರದಲ್ಲಿ B L C Born learning campaign ಒಂದು ಯೋಜನೆ ಅಡಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಕೈಗೊಳ್ತಿದ್ದೇವೆ.
ಇಲ್ಲಿ ನೋಡು.
ಈ ಒಂದು ಕಾರ್ಯಕ್ರಮಕ್ಕೆ ಸ್ವಚ್ಛತೆ ಜಾಗೃತಿಯನ್ನು ಕಾರ್ಯಕ್ಕೆ ಪಾಲ್ಗೊಂಡ ಎಲ್ಲರಿಗೂ ಕೂಡ ಒಂದು ಧನ್ಯವಾದಗಳನ್ನು ತಿಳಿಸ್ತೇನೆ. Thank you sir.
ನನ್ನ ಹೆಸರು ಬಜಾರಪ್ಪ ಅಂತ ಹೇಳಿ, ನಾನು ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ಎಂ ಎಸ್ ಎಂ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ಟೀಚಿಂಗ್ ಫ್ಯಾಕಲ್ಟಿ ಕೆಲಸ ಮಾಡ್ತಾ ಇದ್ದೀನಿ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ರಾಯಚೂರು ಮತ್ತೆ ದೇವದುರ್ಗ ಮತ್ತೆ ಮಾನ್ವಿ, ಕೆಲವು ಇತ್ತೀಚೆಗೆ ಮಾನ್ವಿ ಮತ್ತೆ ಲಿಂಗಸೂರಲ್ಲಿ ಯುನೈಟೆಡ್ ವೇ ಒಂದು ಸಿ ಎಸ್ ಆರ್ ಫಂಡ್ ಅನ್ನ ಇಟ್ಕೊಂಡು ಇವತ್ತು ನಮ್ಮ ಜಿಲ್ಲೆಯಲ್ಲಿ ತುಂಬಾ ಕೆಲಸ ಮಾಡ್ತಾ ಇದೆ. ಬಹಳ ಶ್ಲಾಘನೀಯ. ಯಾಕಂತಂದ್ರೆ ಈಗಾಗಲೇ ಭಾರತ ದೇಶದಲ್ಲಿ ಒಂದು ಅಸ್ಪೃಶ್ಯ ಡಿಸ್ಟ್ರಿಕ್ಟ್ಸ್ ನಲ್ಲಿ ಯಾದಗಿರಿ ಮತ್ತು ರಾಯಚೂರು, ನಮ್ಮ ರಾಯಚೂರು ಹಿಂದುಳಿದಿರುವಂತಹ ಒಂದು ಜಿಲ್ಲೆಯಲ್ಲಿ ಇವತ್ತು ಇವರು ಸರ್ ಹೇಳಿದಾಗೆ ನೂರ ಐವತ್ತು ಅಂಗನವಾಡಿ ಶಾಲೆಗಳಲ್ಲಿ ಇವತ್ತು ಬಹಳ ಅಚ್ಚುಕಟ್ಟಾಗಿ ಇವತ್ತು ಕಟ್ಟಡಗಳನ್ನ ರಿಪೇರಿನ ಮಾಡಿ ಮಕ್ಕಳಿಗೆ ಕಲಿಕಾ ಚಟುವಟಿಕೆಗಳಿಗೆ ಐಟಮ್ಗಳನ್ನು ಕೊಟ್ಟು, ಸಾಮಗ್ರಿಗಳನ್ನು ಕೊಟ್ಟು, ಮತ್ತೆ ಅವರಿಗೆ ನ್ಯೂಟ್ರಿಷನ್ ಫುಡ್ ಅನ್ನು ಕೊಟ್ಟು, ಮತ್ತೆ ಯಾರು ಸ್ಯಾಮ್ ಮತ್ತು ಮ್ಯಾಮ್ ಇರುವಂತ ಮಕ್ಕಳಿಗೆ ಇವತ್ತು ಹೆಲ್ತ್ ಕ್ಯಾಂಪೇನ್ಗಳನ್ನ, ವೀಕ್ಲಿ ಹೆಲ್ತ್ ಕ್ಯಾಂಪೇನ್ಗಳನ್ನ ಬುಧವಾರ ಮತ್ತೆ ಗುರುವಾರ ಕ್ಯಾಂಪೇನ್ಗಳನ್ನು ಮಾಡಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೆಲವೊಂದು ಅಂಗನವಾಡಿಗಳಲ್ಲಿ ಡಿಪಾರ್ಟ್ಮೆಂಟ್ ಚಾಯ್ಸ್ ಮಾಡಿರುವಂತಹ ಒಂದು ಕೇಂದ್ರಗಳಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಒಂದು ಮೂರ್ನಾಲ್ಕು ವರ್ಷಗಳಿಂದ ತುಂಬಾ ಅಚ್ಚು ಕೆಲಸ ಮಾಡ್ತಾ ಇದೆ. ಅದು ಎಲ್ಲರಿಗೂ ಸಂತೋಷ ವಿಷಯ. ಇನ್ನೂ ಕೆಲವು ದಿನಗಳಲ್ಲಿ ಮುಂದೆ ಮುಂದಿನ ತಿಂಗಳು ಅಥವಾ ಮೇ ಅಥವಾ ಇನ್ನೊಂದು ಜೂನ್ ಒಳಗಡೆ ಇನ್ನೂ ಪ್ರಾಜೆಕ್ಟ್ಗಳು ಬರ್ತಾ ಇದ್ದಾವೆ. ಈಗಾಗಲೇ ಲಿಂಗಸೂರಲ್ಲಿ ಇತ್ತೀಚೆಗೆ ಸ್ಟಾರ್ಟ್ ಆಗಿದ್ದಾವೆ. ಈಗೂ ಸಹ ಇವತ್ತಿನ ಒಂದು ದಿನ ಸಿಟಿಯಲ್ಲಿ ಒಂದು ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮವನ್ನ ಇವತ್ತು ಮ್ಯಾರಥಾನ್ ಕಾರ್ಯಕ್ರಮವನ್ನ ಒಳಗೊಂಡಿದೆ. ಹಾಗಾಗಿ ಇವತ್ತು ನಾವು ರಾಯಚೂರು ಎಲ್ಲಾ ಒಂದು ಯುವಕರ ಸಂಘಗಳು ಮತ್ತೆ ಸೂರ್ಯೋದಯ ವಾಕಿಂಗ್ ಕ್ಲಬ್ ಸಮಿತಿ ಕಡೆಯಿಂದ ಅಥವಾ ಎಲ್ಲಾ ಕಾಲೇಜು ಎನ್ ಎಸ್ ಎಸ್ ಘಟಕದ N S S programme officers ಮತ್ತೆ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ಭಾಗವಹಿಸೋದಕ್ಕೆ ನನ್ನ ವೈಯಕ್ತಿಕ ಪರವಾಗಿ ಮತ್ತೆ ಯುನೈಟೆಡ್ ವೇ ಸಂಸ್ಥೆ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ ಮತ್ತು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮವನ್ನ ಕೈಗೆ ಬಣ್ಣ ಹಚ್ಚೋದ್ರ ಮುಖಾಂತರ ಬ್ಯಾನರ್ ಅಲ್ಲಿ ನಾವು ಅದನ್ನ ಗುರುತಿಸಬೇಕಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಅದಾದ ನಂತರ ಇಲ್ಲಿಂದ ಪ್ರಭು ಹೋಟೆಲ್ ವರೆಗೆ ಒಂದು ಮ್ಯಾರಥಾನ್ ಓಟನ್ನ ಮಾಡೋಣ. ಅದ ನಂತರ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತ ಹೇಳಿ ಈ ಮೂಲಕ ಎಲ್ಲರೂ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾರೆ. ಕಾರ್ಯಕ್ರಮದ ಕುರಿತು ಬಿ ಬಸವರಾಜ್ ಸರ್, ಅಧ್ಯಕ್ಷರು, ಸೂರ್ಯೋದಯ ವಾಕಿಂಗ್ ಕ್ಲಬ್ ಸಮಿತಿಯವರು ಇವರು ಮಾತಾಡ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಯುನೈಟೆಡ್ ವೇ ಬೆಂಗಳೂರು ಒಂದೇನು ಸಂಸ್ಥೆ ಇವತ್ತು ಹಮ್ಮಿಕೊಂಡಂತ ಈ ಒಂದು ಏನು ಸ್ವಚ್ಛತಾ ಕಾರ್ಯಕ್ರಮ ಒಂದು ಆಮೇಲೆ ಒಂದು ಮ್ಯಾರಥಾನ್ ಹಮ್ಮಿಕೊಂಡಿದೆ. ಇದು ನಮಗೂ ಸಹಿತ ಆಹ್ವಾನ ನೀಡಿದಾಗ ನಾವು ಒಂದು ನಮ್ಮ ಸಂಸ್ಥೆಯಿಂದ ಭಾಗವಹಿಸ್ತಾ ಇದ್ದೇವೆ. ಈ ಒಂದು ರಾಯಚೂರು ನಗರದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು, ಚಟುವಟಿಕೆಗಳು ಬಹಳ ಅವಶ್ಯ ಇದೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾನೆ. ಆಮೇಲೆ ಇವತ್ತಿನ ಏನು ಒಂದು ಕಾರ್ಯಕ್ರಮ ಇವತ್ತು ನಾವು ನೀವೆಲ್ಲರೂ ಕೂಡಿ ಇವತ್ತು ಯಶಸ್ವಿಗೊಳಿಸೋಣ ಅಂತ ಹೇಳಿ ಎರಡು ಮಾತು ಹೇಳಿ ನನ್ನ ಮಾತು ಹೇಳ್ತೇನೆ.
ಹಾಗೆ ಈ ಕಾರ್ಯಕ್ರಮ ಉದ್ದೇಶಿಸಿ ನಿವೃತ್ತ ಪ್ರಾಥಮಿಕ ಆರೋಗ್ಯ ಕೇಂದ್ರದ
ರಾಯಚೂರು ರಾಯಚೂರು ನಗರದಲ್ಲಿ ಒಂದ್ ಸೆಕೆಂಡ್.
ಫ್ಯಾಮಿಲಿ ಪ್ಲಾನಿಂಗ್ ಆಫೀಸರ್ ಇದ್ರು. ಓಕೆ, ಸಾರಿ.
ರಾಯಚೂರು ನಗರದಲ್ಲಿ ಕಲುಷಿತ ಧೂಳು, ಆಮೇಲೆ ಸರಿಯಾದ ವಾತಾವರಣ ಇಲ್ಲ, ಕರೆಕ್ಟ್. ಆದ್ರೆ ಮಹಾನಗರ ಪಾಲಿಕೆದವರು ಮಾಡಿದ್ರೆ ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಸಾರ್ವಜನಿಕರು, ಪಬ್ಲಿಕ್ ಎಲ್ಲರಿಗೂ ಅವೇರ್ನೆಸ್ ಬರಬೇಕು. ನಮ್ಮ ಮಹಾನಗರ ಪಾಲಿಕೆ ಗಾಡಿಗಳು ಎಲ್ಲಾ ವಾರ್ಡ್ಗಳಲ್ಲಿ ಅಡ್ಡಾಡ್ತಾವ. ಅದ್ರ ಬಗ್ಗೆ ಸ್ವಲ್ಪ ಕಸದ ಬಗ್ಗೆ ಆಗಲಿ, ಆಮೇಲೆ ಪ್ಲಾಸ್ಟಿಕ್ ಬಗ್ಗೆ ಆಗಲಿ ಜನರಿಗೆ ಅವೇರ್ನೆಸ್ ಆಗ್ಬೇಕು. ಆದಾಗ ಮಾತ್ರ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು doctor Mohammed Riyaz, senior associate, Ballari Hospital, Raichur. ನಿಜವಾಗ್ಲೂ ನನಗೆ ಬಹಳ ಇವತ್ತು ಖುಷಿ ಅನಿಸ್ತದೆ, ಹೆಮ್ಮೆ ಅನಿಸ್ತದೆ. G E health care Bengaluru, United Way Bengaluru ವತಿಯಿಂದ ಇವತ್ತೇನು ಸ್ವಚ್ಛತಾ ಆರೋಗ್ಯ ಕಾರ್ಯಕ್ರಮ ಮಾಡಿ ಬಹಳ ಅವಶ್ಯಕತೆ. ಯಾಕಂದ್ರೆ ಸ್ವಚ್ಛತೆ ಇದ್ರೆ ಮಾತ್ರ ಮನುಷ್ಯ ಆರೋಗ್ಯವಂತರಿಗೆ ಸಾಧ್ಯವಾಗ್ತದೆ. ಇದನ್ನ ಅಂತ ಹೇಳಿದ್ರು ಸುಮಾರು ಅಂಗನವಾಡಿ ಇದರಲ್ಲಿ ಸಹ ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡು ಇದು ಗ್ರಾಮಾಂತರ ಪ್ರದೇಶಗಳಲ್ಲಿ ಜನರಿಗೆ ಇನ್ನಷ್ಟು ಅರಿವು ಮೂಡಿಸಿದಾಗ ಅವರಿಗೆ ಆರೋಗ್ಯದ ಕಡೆ ಕಾಳಜಿ ಆಗ್ತದೆ. ಯಾಕಂದ್ರೆ ನೋಡ್ತಾ ಇದೀವಿ, ಇನ್ನು ಸ್ವಚ್ಛತೆ ಇರಲಾರದೆ ನಮ್ಮ ಆರೋಗ್ಯವನ್ನು ನಾವು ಯಾವ ರೀತಿ ನಾವು ಬಲಿ ಆಗ್ತಾ ಇದೀವಿ ಚಟಗಳಿಗೆ ಆಯ್ತು. ನಾವು ನಮ್ಮ ಆಸ್ಪತ್ರೆ ಕಡೆಯಿಂದ ತಮಗೆ ನಮ್ಮ ಆಸ್ಪತ್ರೆ ಕಡೆ ಏನಾದರೂ ಹೆಲ್ಪ್ ಬೇಕಂದ್ರೆ ಆರೋಗ್ಯ ಶಿಬಿರಗಳಾಯ್ತು. ನಾವು ಸುಮಾರು ರಾಯಚೂರು ಬಡಾವಣೆಗಳಲ್ಲಿ ನಮ್ಮ ಅಧ್ಯಕ್ಷರಾದ ಸುನಿಲ್ ಡಾಕ್ಟರ್ ಬಸವರಾಜ್ ಸಾಬ್ರವರು ನಮ್ಮ ತಂಡಗಳು ಭಂಡಾರಿ ಆಸ್ಪತ್ರೆ ಜೊತೆಗೂಡಿ ರಾಯಚೂರು ನಗರದಲ್ಲಿ ಸುಮಾರು ಇಪ್ಪತ್ತೆರಡು ಬಡಾವಣೆಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಿದ್ವಿ. ಜನರಿಗೆ ಅವಶ್ಯಕತೆ ಇತ್ತು ಮಾಡಿದೀವಿ. ಅದರ ಜೊತೆಗೆ ತಾವು ಸಹ ನಮಗೆ ಸಹಕರಿಸಿದಾಗ ನಾವು ಇನ್ನಷ್ಟು ಸ್ವಚ್ಛತೆ ಆಯಿತು, ಆರೋಗ್ಯದ ಬಗ್ಗೆ ಆಯಿತು ಮತ್ತು ಫಿಸಿಕಲ್ ಆಕ್ಟಿವಿಟೀಸ್ ಬಗ್ಗೆ ಆಯಿತು, ನಮ್ಮ ರಾಯಚೂರು ನಗರದಲ್ಲಿ ಜನರಿಗೆ ಅರಿವು ಮೂಡಿಸಿದರೆ ನಮ್ಮ ಜನರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾನೆ ನಮ್ಮ.
ಎಲ್ಲಾರ್ಗೂ ಇಲ್ಲಿ ಬಂದ್ ಬಂದಿ- ಬಂದಿರೋರ್ಗೆಲ್ಲ thanks ರೀ. ಯಾಕ ನಾವು ಲವ್ ಬೇಗ ಶುರು ಮಾಡ್ಬೇಕಂತಿತ್ತು ಲಘು, ಬಟ್ ಏನೋ ಕಾರಣದಿಂದ ಸ್ವಲ್ಪ ಲೇಟ್ ಆಯ್ತು. ಬಟ್ ನಿಮ್ದೆಲ್ಲ ಟೈಮ್ ಇಟ್ಕೊಂಡು ಇಲ್ಲಿ ಬಂದ್ರಿ, ಆ, ತುಂಬಾ thanks. Sir ಹೇಳಿದಂಗ ನಾವು ಆಲ್ರೆಡಿ ಮೂರ್ ವರ್ಷ ಆಯ್ತು ವರ್ಕ್ ಮಾಡಕತ್ತ ರಾಯಚೂರ್ದಾಗ. ಒಂದು ಅಂಗನವಾಡಿ ಡೆವಲಪ್ಮೆಂಟ್, ಇನ್ನೊಂದು ರೂರಲ್ ಡೆವಲಪ್ಮೆಂಟ್ ಅಂತ ಹೇಳಿ ಐತಿ. ಕುರುಡಿ ಫುಲ್ ಗ್ರಾಮ ನಾವು ಅಡಾಪ್ಟ್ ಮಾಡ್ಕೊಂಡು ಅದನ್ನ ಡೆವಲಪ್ ಮಾಡಿದೇವೆ. ಕೆರೆ ಹಿಡ್ಕೊಂಡು ಅಲ್ಲಿ ಈಗ ಮತ್ತೆ ಇಲ್ಲಿ ಪಿ ಎಚ್ ಸಿನು ರಿಪೇರ್ ಮಾಡತ್ತೇವಿ, ಮೂರ್ ರಿಪೇರಿ. ಸೊ ಬಹಳಷ್ಟು ಹಲವು ನಮ್ಮ ಕಾರ್ಯಕ್ರಮ ಅದಾವ. ಎಲ್ಲಾರ್ಗು ಲೇಟ್ ಆಗೈತೆ ಅಂತ ಹೇಳ ಶಾರ್ಟ್ ಕಟ್ ಇಲ್ಲೇ ಮುಗ್ಸಾತೀವಿ. ಸೊ ಚಾಲ್ತಿ ಕೊಡೋಣ ಅಂತ ಎಲ್ಲಾರ್ಗು ನಾ ಕೇಳ್ಕೊಂಡೆ. ಸರ್ ನೀವು.
ಎಲ್ಲರಿಗೂ ನಮಸ್ಕಾರ. ಇದು ಸ್ವಚ್ಛ ಭಾರತ ಅನ್ನೋದು ನಾವು ಮೊದ್ಲಿಂದ ಮಾಡ್ಬೇಕಾಗಿತ್ತು. ನಮ್ಮ ಮೋದಿಯವ್ರು ಬಂದಾಗ್ಲಿಂದ ಸ್ಟಾರ್ಟ್ ಆಗ್ಯದ. ಓಕೆ, ಪ್ರಾಬ್ಲಮ್ ಏನಂತಂದ್ರೆ ಒಂದು ದಿನದ ಕಾರ್ಯ ಅಲ್ಲ ಇದು. ನಮ್ಮನ್ನ ನಮ್ಮ ಮನೆ ನಮ್ಮ ಮನೆಯ ಸುತ್ತಮುತ್ತ ನಾವು ಕ್ಲೀನ್ ಇಟ್ಕೊಂಡ್ರೆ ಮಾತ್ರ ಫಿಫ್ಟಿ ಪರ್ಸೆಂಟ್ ಮಹಾನಗರ ಪಾಲಿಕೆದವರಿಗೆ ರೆಡ್ಯೂಸ್ ಆಗುತ್ತೆ. ಇಲ್ಲಾಂತಂದ್ರೆ ಮುನ್ಸಿಪಾಲ್ಟಿ ಅವ್ರು ಬರ್ತಾರ, ಅವ್ರು ಮಾಡ್ತಾರ, ಅವ್ರು ಬರೋದಿಲ್ಲ. ಕಂಪ್ಲೇಂಟ್ಸ್ ಕೊಟ್ಟೆ, ಕೌನ್ಸಿಲರ್ ಕಂಪ್ಲೇಂಟ್ ಕೊಟ್ಟೆ, ಅವರು ಸೂಪರ್ವೈಸರ್ ಕಂಪ್ಲೇಂಟ್ ಕೊಟ್ಟೆ ಅಲ್ಲ. ಫಸ್ಟ್ ನಮ್ಮ ಮನೆ ನಮ್ಮ ಮನೆ ಸುತ್ತಮುತ್ತ ಕ್ಲೀನ್ ಇಟ್ಕೋಬೇಕು. ಆಮೇಲೆ ಏನದ, ಉಳ್ದಿದ್ದ ಪಾರ್ಟ್ಗಳು ಅವ್ರು ಮಾಡ್ಕೊಂತಂದ್ರೆ ನಮ್ಮ ರಾಯಚೂರು ಸಿಟಿ ಆದಷ್ಟು ಇವಾಗ ಎಷ್ಟೋ ಇಂಪ್ರೂವ್ ಆಗ್ಯದ, ಇನ್ನ ಬಹಳ ಆಗ್ಬೇಕಾಗ್ಯದ. ಗಿಡಗಳ ನೆಟ್ಟಾರ, ಆಮೇಲೆ ಕ್ಲೀನಿಂಗ್ ನಡ್ದದ. ಅದ ಕೆಲವೊಂದು ಏರಿಯಾಗಳದ್ದು ಮಾತ್ರ ಬಹಳ ಕ್ಲೀನ್ ಇಟ್ಟಿದಾರ. ರಾಯಚೂರು ವಾರ್ಡ್ಗಳ ವೈಸ್ ನೋಡಿದ್ರೆ ಕೆಲವೊಂದು ವಾರ್ಡ್ನವ್ರು ಬಹಳ ಕ್ಲೀನ್ ಇಟ್ಟಿದ್ದಾರೆ. ಇನ್ನೂ ಕೆಲವೊಂದು ವಾರ್ಡ್ಗಳು ಕ್ಲೀನ್ ಮಾಡ್ಬೇಕಾಗ್ಯದ. ಅದಕ್ಕೆ ಎಲ್ಲರೂ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಅವೇರ್ನೆಸ್ ಕೊಟ್ರೆ ಮಾತ್ರ ನಾವು ನಮ್ಮ ರಾಯಚೂರು ಸಿಟಿಯನ್ನ ನೀಟಾಗಿ ಇಡ್ಬೋದು, ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಹೋಗ್ಬೋದು.
ಹೊಲಸು ಮಾಡಬ್ಯಾಡಿ ಅಣ್ಣ, ಹೊಲಸು ಮಾಡಬ್ಯಾಡಿ, ಹೊಲಸು ಮಾಡಬ್ಯಾಡಿ. ಏ ಬತ್ತಲ ನೀರೈದು ಹೋಗಲು ಜಗಳ ಮಾಡಬ್ಯಾಡಿ, ಹೊಲಸು ಮಾಡಬ್ಯಾಡಿ ತಮ್ಮ, ಹೊಲಸು ಮಾಡಬ್ಯಾಡಿ, ಹೊಲಸು ಮಾಡಬ್ಯಾಡಿ, ತಿಳಿದು ಬಾಳಿರಿ, ಆರೋಗ್ಯ ಮೂಲ ತಿಳಿದುಕೊಳ್ಳಿರಿ. ಹೊಲಸು ಮಾಡಬ್ಯಾಡಿ ಅಣ್ಣ, ಹೊಲಸು ಮಾಡಬ್ಯಾಡಿ, ಹೊಲಸು ಮಾಡಬ್ಯಾಡಿ.
ಮನದೊಂದು ಪಾಯಖಾನೆ ಹೆಣ್ಣಿನ ಗೌರವದ ಕೋಣೆ, ಮನದೊಂದು ಪಾಯಖಾನೆ ಹೆಣ್ಣಿನ ಗೌರವದ ಕೋಣೆ. ಮಕ್ಕಳ ಕರೆತಂದು ರೋಡಲ್ಲಿ ಸಂಡಾಸು ಹೋಗದಾಡಿ, ಮಕ್ಕಳ ಕರೆತಂದು ರೋಡಲ್ಲಿ ಸಂಡಾಸು ಹೋಗದಾಡಿ. ರೋಗ ಹುಟ್ಟಿ ಜೀವನ ನೀರಿನಿಂದ ಹರಡುವ ರೋಗ ಹೇಳತೀನಿ ತಿಳ್ಕೋಬೇಗ, ನೀರಿನಿಂದ ಹರಡುವ ರೋಗ ಹೇಳತೀನಿ ತಿಳ್ಕೋಬೇಗ. ನೀರ ಹೊಲಸು ಮಾಡಬ್ಯಾಡಿ, ನೀರೇ ಜಗಕ್ಕೆ ಜೀವನಾಡಿ. ನೀರ ಹೊಲಸು ಮಾಡಬ್ಯಾಡಿ, ನೀರೇ ಜಗಕ್ಕೆ ಜೀವನಾಡಿ. ನಿಂತ ನೀರು ಕೊಳೆವಾದು ಕೊಳೆತು ಗೊಬ್ಬು ನಾರುವಾದು, ನಿಂತ ನೀರು ಕೊಳೆವಾದು ಕೊಳೆತು ಗೊಬ್ಬು ನಾರುವಾದು, ನಿಂತ ನೀರು ಕೊಳೆವಾದು ಕೊಳೆತು ಹೊಲಸು ನಾರುವಾದು, ನಿಂತ ನೀರು ಕೊಳೆವಾದು ಕೊಳೆತು ಗೊಬ್ಬು ನಾರುವಾದು. ನಿಂತ ನೀರಿನಲ್ಲಿ ಸೊಳ್ಳೆ ಹುಟ್ಟುತ್ತಾವ ತಿಳ್ಕೋ ತಮ್ಮ, ನಿಂತ ನೀರಿನಲ್ಲಿ ಸೊಳ್ಳೆ ಹುಟ್ಟುತ್ತಾವ ತಿಳ್ಕೋ ತಮ್ಮ. ಆ ಸೊಳ್ಳೆ ಕಡಿತಾದೆ ಮಲೇರಿಯಾ ಬರುತ್ತೈತೆ, ಆ ಸೊಳ್ಳೆ ಕಡಿತೈತೆ ಮಲೇರಿಯಾ ಬರುತ್ತೈತೆ. ಜೀವವನ್ನೇ ನುಂಗುವಂತ ರೋಗ ಬರುತ್ತಾವಣ್ಣ, ಜೀವವನ್ನೇ ನುಂಗುವಂತ ರೋಗ ಬರುತ್ತಾವಣ್ಣ. ನೀರಿನಿಂದ ಹರಡುವ ರೋಗ ಹೇಳತೀನಿ ತಿಳ್ಕೋ ಬೇಗ, ನೀರಿನಿಂದ ಹರಡುವ ರೋಗ ಹೇಳತೀನಿ ತಿಳ್ಕೋ ಬೇಗ. ನೀರ ಹೊಲಸು ಮಾಡಬ್ಯಾಡಿ, ನೀರೇ ಜಗಕ್ಕೆ ಜೀವನಾಡಿ. ಎಲ್ಲದರಲ್ಲಿ ಕಸ ಹರಡಬೇಡಿ, ಎಲ್ಲದರಲ್ಲಿ ಕಸ ಹರಡಬೇಡಿ.
ಅಲ್ಲಿ ಒಂದು ಅಲ್ಲಿ ಒಂದೇ ಸ್ಟಾರ್ ಕ್ಯಾರೆಕ್ಟರ್ ಅಣ್ಣ ಹಿಂಗು ತಗೊಂತೀನಿ ನಾನು.
ಅಂತಂದ್ರೆ ಯುನೈಟೆಡ್ ವೈಯರು ಎಲ್ಲ ಸ್ವಚ್ಛತೆ ಬಗ್ಗೆ ತಿ- ತಿಳಿ ಹೇಳ್ಬೇಕಂತ ಹೇಳಿ ಎಲ್ಲ ಸ- ಎಲ್ಲ ಟೀಮನ್ನ ಕರೆಸಿ ಎಲ್ಲ ಸ್ವಚ್ಛತೆ ಬಗ್ಗೆ ಸಲುವಾಗಿ ಇದು ಇವ- ಯಾವಾಗಿಂದ ಎರಡು ಎರಡ್ ಸಾವಿರದ ಹದಿನಾರರಿಂದ ಸ್ವಚ್ಛತೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯುನೈಟೆಡ್ ವೈಯರು ಈ ಈ- ಇವತ್ತಿನ ದಿನ ಎಲ್ಲಾ ಕಡೆ ಅಡ್ಡಾಡಿ ಎಲ್ಲ ಸ್ವಚ್ಛತೆ ಬಗ್ಗೆ ಮಾತಾಡ್ಬೇಕಂತ ಮಾಡ್ಬೇಕಂತ ಹೇಳಿ ಮಾಡಿದ್ದೀನಿ. ಆದ್ರೆ ಸರ್ಕಾರ ಇದರಲ್ಲಿ ಎಚ್ಚೆತ್ಕೊಂಡು ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತಂದು ಸ್ವಚ್ಛತೆ ಬ- ಎಲ್ಲ ಕಡೆಯಿಂದ. ಆಮೇಲೆ ಟ್ರಾಫಿಕ್ ಇಂದ ಜಾಮ್ ಆಗ್ತದ ಟ್ರಾಫಿಕ್. ಆಮೇಲೆ ನಾವು ಈ ಸ್ವಚ್ಛತೆ ಕಾರ್ಯಕ್ರಮ ಸ್ಟೇಟ್ ಗೌರ್ಮೆಂಟ್ ಆಗಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಮೇನ್ ಇರೋದು ಸ್ವಚ್ಛತೆ. ಸ್ವಚ್ಛತೆ ಇಲ್ಲ ಅಂದ್ರೆ ಆರೋಗ್ಯ ಸರಿ ಇರಂಗಿಲ್ಲ. ಎಲ್ಲಾರು ಎಲ್ಲಾ ಜನಕ್ಕೆ ತಿಳಿ ಹೇಳ್ಬೇಕಂತ ಹೇಳಿ ಕಾಸಿ ಈ ಜನ ಇವತ್ತು ಎಲ್ಲರಿಗೂ ತಿಳಿ ಹೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಾನು ಏನ್ ಮಾತಾಡ್ತೀನಿ?
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲರಿಗೂ ಆ, ಎಲ್ಲರಿಗೂ ನಮಸ್ಕಾರ. ಇಂತಹ ಕಾರ್ಯಕ್ರಮದಲ್ಲಿ ಮತ್ತೆ ಮತ್ತೆ ನಡಿಬೇಕು, ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಳಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕೆಂದು ನಾನು ಕೋರಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಇಂದು ನಮ್ಮ ರಾಯಚೂರಿನ ಕ್ರೀಡಾಂಗಣದಲ್ಲಿ ಯುನೈಟೆಡ್ ವೇ ಬೆಂಗಳೂರು ಸಂಸ್ಥೆಯ ಆಯೋಜನೆಯಲ್ಲಿ ನಮ್ಮ ನಗರ ಸ್ವಚ್ಛ ನಗರ ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಸಮುದಾಯದಲ್ಲಿ, ಮುಖ್ಯವಾಗಿ ಜನರಲ್ಲಿ ಸ್ವಚ್ಛತೆಯ ಬಗ್ಗೆ ಜಾಗೃತಿಯನ್ನ ಮೂಡಿಸೋದು. ಕೇವಲ ಸರ್ಕಾರ, ಸರ್ಕಾರೇತರ ಸಂಸ್ಥೆಗಳು ಮಾತ್ರ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ಜವಾಬ್ದಾರಿ ಕರ್ತವ್ಯ ತೆಗೆದುಕೊಂಡ್ರೆ ಸಾಕಾಗೋದಿಲ್ಲ. ಸ್ವಚ್ಛತೆಯನ್ನು ಕಾಪಾಡೋದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ನಮ್ಮ ಮನೆಯ ಸುತ್ತಮುತ್ತಲೂ, ನಮ್ಮ ನೆರೆಹೊರೆಯಲ್ಲಿ ಎಲ್ಲೇ ಇದ್ರೂ ಕೂಡ ನಾವು ಮೊದಲು ಜವಾಬ್ದಾರಿಯನ್ನು ತೆಗೆದುಕೊಂಡು ಸ್ವಚ್ಛತೆಯನ್ನು ಕಾಪಾಡಿದಾಗ ಮಾತ್ರ ನಮ್ಮ ನಗರವನ್ನು ಸ್ವಚ್ಛಗೊಳಿಸಲು ಸಾಧ್ಯವಾಗುತ್ತದೆ. ಇದರಲ್ಲಿ ಸರ್ಕಾರ, ಸರ್ಕಾರೇತರ ಸಂಸ್ಥೆಗಳು ಹಾಗೂ ಪ್ರತಿಯೊಬ್ಬ ನಾಗರಿಕರು ಕೂಡ ಕೈ ಜೋಡಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಈ ಯುನೈಟೆಡ್ ಸಂಸ್ಥೆ ಬೆಂಗಳೂರು ವತಿಯಿಂದ ಇವತ್ತು ಆಯೋ- ಆಯೋಜಿಸಿಕೊಂಡಿರುವ ಸ್ವಚ್ಛತಾ ಕಾರ್ಯಕ್ರಮವನ್ನು, ಆ, ಯಾಕಂದ್ರೆ ಇಲ್ಲಿ ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳಿಂದ ಇದು ಈ ಸ- ಈ ಕಾರ್ಯಕ್ರಮವನ್ನು ಯಾಕೆ ಹಮ್ಮಿಕೊಂಡಾರ ಅಂದ್ರೆ ಸ್ವಚ್ಛತೆ ಇಲ್ಲ.
ಮೇಡಮ್ ಮರಿ.
ಯಾಕ ಸ್ವಚ್ಛತೆಯನ್ನ ಈ ಸ್ವಚ್ಛತೆ ಮಾಡ್ಬೇಕಾದ್ರೆ ಫಸ್ಟ್ ಸ್ಟೂಡೆಂಟ್ ಮತ್ತೆ ನೆಕ್ಸ್ಟ್ ಪ್ರತಿಯೊಂದು ಪಬ್ಲಿಕ್ ನಲ್ಲಿ ನೋಡ್ತಾ ಇದೀವಿ ನಾವು ಯಾವ ತರ ಐತಿ ಏನಂತ ಹೇಳಿ. ಅದಕ್ಕೆ ಇದು ಒಂದು ಪ್ರೋಗ್ರಾಮ್, ಅವೇರ್ನೆಸ್ ಪ್ರೋಗ್ರಾಮ್ ಆಗಿದೆ. ಪ್ರತಿಯೊಬ್ಬರು ಸ್ವಚ್ಛತೆ ಮತ್ತೆ ನಮ್ಮ ಸು- ಸುತ್ತಮುತ್ತಲಿನ ವಾತಾವರಣ ಸ್ವಚ್ಛ ಸ್ವಚ್ಛತೆ ಇಟ್ಕೋಬೇಕು. ಇಲ್ಲ ಅಂದ್ರೆ ಈಗಿನ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದಾವೆ. ಅದಕ್ಕಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಆ, ಇವನ್ ಮೇನ್ ಇರೋದೇ ಬಸ್ ಸ್ಟ್ಯಾಂಡ್ ಅಲ್ಲಿ. ಇವಾಗೆಲ್ಲ ನೋಡಿದ್ವಲ್ಲ, ಅಲ್ಲಿ ಏನೇನ್ ಪ್ರಾಬ್ಲಮ್ ಇತ್ತು, ಏನೇನೆಲ್ಲ ಗಲೀಜಿತ್ತು. ಅದೇ ತೆರನಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡ್ರೆ ಎಲ್ಲ ಎಜುಕೇಟೆಡ್ ಪರ್ಸನ್ ಇದ್ದಾರೆ ಇಲ್ಲಿ. ಇಲ್ಲಿ ಇಲ್ಲಿ ಅಷ್ಟೇ ಅಲ್ಲ, ಇನ್ನು ಈ ನಮ್ಮ ವಾತಾವರಣ, ನಮ್ಮ ಮನೆ ಸುತ್ತಮುತ್ತಲಿನ ವಾತಾವರಣ ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಮತ್ತೆ ಈಗ ಒಂದು ಶಾಲಾ ಕಾಲೇಜುಗಳೇನು ಅಷ್ಟು ಇದು ಇರೋದಿಲ್ಲ. ಹಾಗಾಗಿ ಈ ಕಾರ್ಯಕ್ರಮವನ್ನು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಹೇಳಿ ಕೊಟ್ಟಾರ. ಈ- ಈಗ ಇದರಿಂದ ಎಲ್ಲ ನಾವು ಸ್ವಚ್ಛತೆಯನ್ನು ನೋಡ್ಬೇಕು. ಆಸ್ಪತ್ರೆ ಆಗಲಿ, ಶಾಲಾ ಕಾಲೇಜ್ ಆಗಲಿ, ಒಂದು ಬಸ್ ಸ್ಟ್ಯಾಂಡ್ ಆಗಲಿ, ಪಬ್ಲಿಕ್ ಪ್ಲೇಸ್ ಅಲ್ಲಿ ಎಲ್ಲೆಲ್ಲಿ ಏನೇನು ನಾವು ಇದು ಮಾಡ್ತೀವಲ್ಲ, ಮೇನ್ ನಾವು ಎಜುಕೇಟೆಡ್ ಆದವರು ಮನ ಸ್ವಚ್ಛತೆಯನ್ನು ಕಾಪಾಡಬೇಕು. ಆ ನಂತರ ನಮ್ಮನ್ನ ನೋಡಿ ಬೇರೆದವರು ಮತ್ತೆ ನಮ್ಮ ಮನೇಲಿ ಇರೋರು ಹಿರಿಯರಾಗ್ಲಿ, ನಮ್ಮ ಮಕ್ಕಳಾಗ್ಲಿ, ನಾವು ಯಾವ ತರ ಸ್ವಚ್ಛತೆಗಳನ್ನ ಇಡ್ತೀವಿ ಅದನ್ನ ನೋಡಿ ಅವರನ್ನು ಸ್ವಚ್ಛತೆ ಆಗಿರಲು ಸಹಕಾರ ಮಾಡ್ತಾರೆ.
ನಮಸ್ಕಾರ. ಏನಿವತ್ತು ರಾಯಚೂರಿನಲ್ಲಿ ಯುನೈಟೆಡ್ ವೇ ಬೆಂಗಳೂರು ಸಂಸ್ಥೆಯಿಂದ ಅನೇಕ ನೂರು ಇನ್ನೂರು ಜನ ಯುವಕರು ಇವತ್ತು ಸೇರಿಕೊಂಡು ಏನು ಜನರಿಗೆ ಜಾಗೃತಿಯ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಬಹಳ ವಿಶೇಷವಾದಂಥ ಇದು ಸರ್ಕಾರದ ಜೊತೆ ಇಂಥ ಸಂಸ್ಥೆಗಳು ಮಾಡುವುದರಲ್ಲಿ ಇವತ್ತು ಜನರಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಆಗಿರಬೇಕು. ಇವತ್ತು ಪ್ಲಾಸ್ಟಿಕ್ ಮಿತವಾಗಿ ಬಳಸಬೇಕು, ಪ್ಲಾಸ್ಟಿಕ್ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಇದು ಅನೇಕ ಇವತ್ತು ರಾಯಚೂರಿನಲ್ಲಿ ಅನೇಕ ರೀತಿಯ ಶೌಚಾಲಯಗಳ ಒಂದು ಕಟ್ಟಡಗಳು ಕೂಡ ಅವಕಾಶಗಳಿದೆ. ಈ ರೀತಿ ಒಂದು ಸಂಸ್ಥೆಗಳು ಕಾರ್ಯಕ್ರಮ ಮಾಡೋದ್ರಿಂದ ಇಲ್ಲಿ ಜನರಿಗೆ ಸಾಕಷ್ಟು ರೀತಿಯ ಒಂದು ಸಂದೇಶವನ್ನು ಹೋಗ್ತಾ ಇದೆ. ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಕೂಡ ಇಂತಹ ಒಂದು ಸಂಸ್ಥೆ ಕಾರ್ಯಕ್ರಮಗಳು ಹಮ್ಮಿಕೊಳ್ಳುವುದರಿಂದ ಅನೇಕ ಪಂಚಾಯತಿಯಲ್ಲಿ ಕೂಡ ಸರ್ಕಾರದಲ್ಲೂ ಇಂಥ ಸಂಸ್ಥೆಗೆ ಕೈ ಜೋಡಿಸಿದರೆ ಅನೇಕ ರೀತಿಯ ಜನರಿಗೆ ಒಂದು ಸಂದೇಶವನ್ನು ಹೋಗ್ತದೆ. ಇವತ್ತು ಜನರು, ಇವತ್ತು ನಾನೊಂದು ಈ ಮಾತನ್ನು ಹೇಳ್ತಿದ್ದೀನಿ, ಅನೇಕ ರೀತಿಯ ಪಾಠಶಾಲೆಯಲ್ಲಿ ಕೂಡ ಇದು ಸ್ವಚ್ಛತೆಯಾದ ಒಂದು ಪಠ್ಯಪುಸ್ತಕವನ್ನು ತಂದ್ರೆ ಇನ್ನೂ ಅನೇಕ ಜನರಿಗೆ ಒಂದು ಜಾಗೃತಿ ಒಂದು ವ್ಯವಸ್ಥೆ ಆಗುತ್ತೆ. ಇವತ್ತು ನೋಡಿ, ಎಲ್ಲ ನೋಟಿಸ್ ಬುಕ್ನಲ್ಲಿ ಕೂಡ ಅನೇಕ ರೀತಿಯ ಕಾರು ಏನೇನೋ ಹೆಸರು ಬರುತ್ತೆ. ಇಂಥ ಸ್ವಚ್ಛತಾ ಕಾರ್ಯಕ್ರಮ ನೋಟಿಸ್ ಬುಕ್ಗಳು ಬಂದ್ರೆ ಇನ್ನೂ ಜನರಿಗೆ ಜಾಗೃತಿ ಮೂಡುವಂತ ಒಂದು ಕಾರ್ಯಕ್ರಮ ಆಗ್ತದೆ. ಈ ರೀತಿಯ ಸಂಸ್ಥೆ ಅನೇಕ ರೀತಿಯ ಇಂಥ ಕಾರ್ಯಕ್ರಮಗಳು ಮಾಡುವುದರಿಂದ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಾನು ಜನರಿಗೂ ಕೂಡ ವಿನಂತಿಸ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಆರೋಗ್ಯದ ದೃಷ್ಟಿಯಿಂದ ಗಿಡಗಳನ್ನು ಬೆಳೆಸುವುದು, ಅನೇಕ ರೀತಿಯ ಪರಿಸರದ ಜೊತೆಯಲ್ಲಿ ಇಟ್ಕೊಂಡು ಪಕ್ಷಿ ಪ್ರೇಮಿಗಳಿಗೆ ಇವತ್ತು ಬಿಸಿಲು ಜಾಸ್ತಿ ಇದೆ ರಾಯಚೂರು ನಗರದಲ್ಲಿ, ಅನೇಕ ಪಕ್ಷಿಗಳಿಗೆ ನೀರಿನ ಒಂದು ವ್ಯವಸ್ಥೆ ಕಲ್ಪಿಸುವಂಥದ್ದು, ಅನೇ- ಅನೇಕ ಪ್ಲಾಸ್ಟಿಕ್ಗಳನ್ನು ಮುಕ್ತಾಯ ಮಾಡುವಂಥದ್ದು, ನೀವೆಲ್ಲ ಪ್ರತಿಯೊಬ್ಬ ಜನರು ಕೈಗೂಡಿಸಿದ ಮಾತ್ರ ಇಂಥ ಸಂಸ್ಥೆಗಳು ಮುಂದೆ ಬರಲಿಕ್ಕೆ ಸಾಧ್ಯ. ಇಂಥ ಸರ್ಕಾರಗಳು ಏನೇ ಒಂದು ಯೋಜನೆಗಳು ಕೊಟ್ಟರು ಇಂಥ ಸ್ವಚ್ಛತೆ ಬಗ್ಗೆ ಮುಖ್ಯವಾಗಿ ಇವತ್ತು ಇಷ್ಟೆಲ್ಲ ಕೋಟಿಗಟ್ಟಲೆ ಜನಸಂಖ್ಯೆ ಇವತ್ತು ನಮ್ಮ ದೇಶದಲ್ಲಿದೆ. ಇಂಥ ಸರ್ಕಾರಗಳು ಏನಾದರೂ ಸ್ವಚ್ಛತೆಗೆ ಒಳ್ಳೆ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡ್ರೆ ಸಾಕಷ್ಟು ಮುಂದಿನ ಪೀಳಿಗೆ ಒಂದು ಒಳ್ಳೇದಾಗ್ತದೆ ಅಂತ ಮಾತಾ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ಟ್ರಾಫಿಕ್ನ ವ್ಯವಸ್ಥೆ ಇದೆ. ಟ್ರಾಫಿಕ್ ಅಲ್ಲಿ ಅನೇಕ ಜಾಮ್ ಆಗ್ತದೆ, ಎಲ್ಲಿ ಪಾರ್ಕಿಂಗ್ ಮಾಡ್ಬೇಕನ್ನೋದು ಕೂಡ ಜನರಿಗೆ ಒಂದು ಜಾಗೃತಿ ಮೂಡಿಸುವಂತ ಕೆಲಸಗಳು ಕೂಡ ಸರ್ಕಾರಗಳು ಮಾಡಬೇಕು. ಇವತ್ತು ಪಾರ್ಕಿಂಗ್ ಎಲ್ಲಿ ಬೇಕಲ್ಲಿ ರಾಯಚೂರಿನ ಈ ಒಂದು ಭಾಗದಲ್ಲಿ ಅನೇಕ ಪಾರ್ಕಿಂಗ್ ವ್ಯವಸ್ಥೆ ಜನರಿಗೆ ಇನ್ನೂ ಅಳವಡಿಕೆ ಇಲ್ಲ. ಇಂಥ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಜನರು ಅಳವಡಿಕೆ ಮಾಡಿಕೊಂಡ್ರೆ ಮಾತ್ರ ಇಂಥ ಎಲ್ಲ ಅಭಿವೃದ್ಧಿಗಳು ಆಗಲಿಕ್ಕೆ ಸಾಧ್ಯ. ಇಂಥ ಇವತ್ತು ಸಂಸ್ಥೆಗೆ ರಾಯಚೂರು ನಗರ ಇಂಥ ಒಂದು ಯುನೈಟೆಡ್ ಸಂಸ್ಥೆಗೆ ನಮ್ಮ ರಾಯಚೂರು ನಗರ ಬಗ್ಗೆ ನಾನು ಒಬ್ಬ ದೈಹಿಕ ಶಿಕ್ಷಕರು, ನವಯುಗ ಕಾಲೇಜ್, ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಇಂಥ ಕಾರ್ಯಕ್ರಮಗಳು ಯಾವತ್ತಿಗೂ ಕೂಡ ನಿಮ್ಮ ಜೊತೆಯಲ್ಲಿರ್ತೇವೆ ಅಂತ ನಾನು ಎರಡು ಮಾತು ಹೇಳ್ತೀನಿ. ಧನ್ಯವಾದ.
ಬನ್ನಿ, ಈ ಕಡೆ ಮುಂದೆ ಬನ್ನಿ.
ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತೇವೆ.
ಧನ್ಯವಾದಗಳು.